ವಯಸ್ಸಿನಲ್ಲಿ ತಮಗಿಂತ ದೊಡ್ಡವರನ್ನು ಮದುವೆಯಾದ ಸ್ಟಾರ್ ನಟರು. ಮದುವೆಗೆ ವಯಸ್ಸಿನ ಹಂಗಿಲ್ಲ ಅಂತಾರೆ. ಅದರಲ್ಲೂ ಸಿನಿಮಂದಿಯ ವಿಷಯದಲ್ಲಂತೂ ವಯಸ್ಸಿನ ಅಂತರ ದೊಡ್ಡ ವಿಷಯವೇ ಇಲ್ಲ. ಭಾರತೀಯ ಚಿತ್ರರಂಗದಲ್ಲಿ ಹೆಚ್ಚು ವಯಸ್ಸಿನ ಅಂತರ ಹೊಂದಿರುವ ಅನೇಕ ಜೋಡಿಗಳಿದ್ದಾರೆ. ಇಲ್ಲಿ ವಯಸ್ಸಿನಲ್ಲಿ ತಮಗಿಂತ ದೊಡ್ಡವರನ್ನು ಮದುವೆಯಾದ ಸ್ಟಾರ್ ನಟರ ಪಟ್ಟಿಯನ್ನು ನೀಡಲಾಗಿದೆ. yash. ಸ್ಯಾಂಡಲ್ವುಡ್ನ ರಾಕಿಂಗ್ ಜೋಡಿ ಎಲ್ಲರಿಗೂ ಅಚ್ಚುಮೆಚ್ಚು. ಪ್ರೀತಿಸಿ ಮದುವೆಯಾದ ರಾಕಿಂಗ್ ಸ್ಟಾರ್ yash ಮತ್ತು radhika pandit ಅಪಾರ ಅಭಿಮಾನಿ ಬಳಗ ಹೊಂದಿದ್ದಾರೆ. ವಯಸ್ಸಿನಲ್ಲಿ ರಾಧಿಕಾ ಯಶ್ಗಿಂತ ದೊಡ್ಡವರು. ರಾಧಿಕಾ ಜನಿಸಿದ್ದು 1984ರ ಮಾರ್ಚ್ 7ರಂದು. yash ಹುಟ್ಟಿದ್ದು 1986 ಜನವರಿ 8ರಂದು. ಇವರಿಬ್ಬರ ನಡುವೆ 2 ವರ್ಷಗಳ ವಯಸ್ಸಿನ ಅಂತರವಿದೆ. abhishek bacchan. ಬಾಲಿವುಡ್ ನಟ abhishek bacchan ಅವರಿಗಿಂತ aishwarya rai ದೊಡ್ಡವರು. ಇವರಿಬ್ಬರ ನಡುವೆ 3 ವರ್ಷಗಳ ವಯಸ್ಸಿನ ಅಂತರವಿದೆ. ಮಾಜಿ ವಿಶ್ವಸುಂದರಿ ಕರಾವಳಿ ಚೆಲುವೆ aishwarya rai ಅವರಿಗಿಂತ abhishek bacchan 3 ವರ್ಷ ಚಿಕ್ಕವರು. ಅಭಿಷೇಕ್ ಜನಿಸಿದ್ದು 1976ರ ಫೆಬ್ರವರಿ 5ರಂದು. ಕರಾವಳಿ ಚೆಲುವೆ ಐಶ್ವರ್ಯ ಜನಿಸಿದ್ದು 1973ರ ನವೆಂಬರ್ 1ರಂದು. Mahesh Babu. Tollywood prince Mahesh Babu ದಂಪತಿಯ ನಡುವೆಯೂ ವಯಸ್ಸಿನ ಅಂತರವಿದೆ. ಮಹೇಶ್ ಬಾಬು ಅವರಿಗಿಂತ ಪತ್ನಿ ನಮ್ರತಾ ಶಿರೋಡ್ಕರ್ 3 ವರ್ಷ ದೊಡ್ಡವರು. tollywood ಪ್ರಿನ್ಸ್ ಜನಿಸಿದ್ದು 1975ರ ಆಗಸ್ಟ್ 9ರಂದು ಹಾಗೂ ನಮ್ರತಾ ಹುಟ್ಟಿದ್ದು 1972 ಜನವರಿ 22ರಂದು. ನಿಕ್ ಜೋನಸ್. ಬಾಲಿವುಡ್ ಬೆಡಗಿ ಪ್ರಿಯಾಂಕಾ ಚೋಪ್ರಾ ಹಾಗೂ ಅಮೆರಿಕಾದ ಗಾಯಕ ನಿಕ್ ಜೋನಸ್ ನಡುವೆ ಬರೋಬ್ಬರಿ 10 ವರ್ಷಗಳ ಅಂತರವಿದೆ. ಪ್ರಿಯಾಂಕಾ ಹುಟ್ಟಿದ್ದು 1982ರ ಜುಲೈ 18ರಂದು. ನಿಕ್ ಜೋನಸ್ ಜನಿಸಿದ್ದು 1992ರ ಸೆಪ್ಟೆಂಬರ್ 16ರಂದು. ಅನೇಕ ದಿನಗಳ ಕಾಲ ಪರಸ್ಪರ ಪ್ರೀತಿಸುತ್ತಿದ್ದ ಈ ಜೋಡಿ 2018ರಲ್ಲಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿತ್ತು. vicky Koushal. ಬಾಲಿವುಡ್ ನಟ vicky Koushal ಅವರಿಗಿಂತ ನಟಿ ಕತ್ರಿನಾ ಕೈಫ್ 5 ವರ್ಷ ದೊಡ್ಡವರು. ಕತ್ರಿನಾ ಜನಿಸಿದ್ದು 1983ರ ಜುಲೈ 16ರಂದು ಹಾಗೂ vicky Koushal ಜನ್ಮ ದಿನಾಂಕ 1988 ಮೇ 16ರಂದು. ಕತ್ರಿನಾ ಅವರಿಗೀಗ 41 ವರ್ಷ ವಯಸ್ಸು. ಈ ಜೋಡಿ 2021ರಲ್ಲಿ ಪ್ರೀತಿಸಿ ವಿವಾಹವಾದರು. ರಘು ಮುಖರ್ಜಿ. 2014ರಲ್ಲಿ ಮೊದಲ ಪತಿಯಿಂದ ವಿಚ್ಛೇದನ ಪಡೆದ ನಟಿ anu ಪ್ರಭಾಕರ್ 2016ರಲ್ಲಿ ನಟ ಕಮ್ ಮಾಡೆಲ್ ರಘು ಮುಖರ್ಜಿ ಅವರನ್ನು ಮದುವೆಯಾದರು. ನಟಿ anu ಪ್ರಭಾಕರ್ ಅವರಿಗೆ ಇದು ಎರಡನೇ ಮದುವೆಯಾದರೆ, ನಟ ರಘು ಮುಖರ್ಜಿ ಅವರಿಗೆ ಇದು ಮೂರನೇ ಮದುವೆ. ರಘು ಮುಖರ್ಜಿ anu ಪ್ರಭಾಕರ್ ಅವರಿಗಿಂತ 1 ವರ್ಷ ಚಿಕ್ಕವರು. ವಿಘ್ನೇಶ್ ಶಿವನ್. ಸೌತ್ ಇಂಡಿಯಾದ ಲೇಡಿ ಸೂಪರ್ ಸ್ಟಾರ್ ನಯನತಾರಾ ಹಾಗೂ ನಿರ್ದೇಶಕ ವಿಘ್ನೇಶ್ ಶಿವನ್ 2022ರಲ್ಲಿ ಮದುವೆಯಾಗಿದ್ದರು. ನಯನತಾರ ವಿಘ್ನೇಶ್ ಅವರಿಗಿಂತ 1 ವರ್ಷ ದೊಡ್ಡವರು. ನಯನತಾರ ಜನಿಸಿದ್ದು 1984ರ ನವೆಂಬರ್ 18ರಂದು ಮತ್ತು ವಿಘ್ನೇಶ್ ಶಿವನ್ ಜನಿಸಿದ್ದು 1985ರ ಸೆಪ್ಟೆಂಬರ್ 18ರಂದು. ಇವತ್ತಿಗೆ ಅಷ್ಟೇ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.